Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter twenty, verse four. The Lord your God is going with you and he will give you victory. ಧರ್ಮೋಪದೇಶಕಾಂಡ ಇಪ್ಪತ್ತನೇ ಅಧ್ಯಾಯ ನಾಲ್ಕನೇ ವಚನ. ನಿಮ್ಮ ದೇವರಾದ ಯೆಹೋವನು ತಾನೇ ನಿಮ್ಮ ಸಂಗಡ ಇದ್ದು ಶತ್ರುಗಳೊಡನೆ ನಿಮಗೋಸ್ಕರ ಯುದ್ಧ ಮಾಡಿ ನಿಮಗೆ ಜಯವನ್ನುಂಟು ಮಾಡುವನು. ಹೌದು, ನಮ್ಮ ದೇವರು ಜಯವನ್ನು ಕೊಡುವ ದೇವರು, ಯೆಹೋವ ನಿಸ್ಸಿ ದೇವರು. ನಮ್ಮ ದೇವರು ನಮ್ಮ ಶತ್ರುಗಳೊಡನೆ ಹೋರಾಡಿ ನಮಗೆ ಜಯವನ್ನು ಅನುಗ್ರಹಿಸುತ್ತೇನೆ ಎನ್ನುವ ವಾಕ್ಯ ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ಹೌದು, ನಮ್ಮ ದೇವರು ನಮ್ಮ ಜೊತೆಗೆ ಯಾವಾಗಲೂ ಇರುವಂತ ದೇವರು. ಇಸ್ರಾಯೇಲರು ಐಗುಪ್ತ ದೇಶದಿಂದ ಕಾನಾನ್ಗೆ ಪ್ರಯಾಣ ಮಾಡುವಾಗ ಅಮಾಲೇಕ್ಯರು ಇಸ್ರಾಯೇಲರಿಗೆ ವಿರೋಧವಾಗಿ ಬರುತ್ತಾರೆ, ಬಲಹೀನರಾದವರಿಗೆ ಸಂಹಾರ ಮಾಡುತ್ತಾರೆ. ಆದುದರಿಂದ ಸಮುವೇಲನ ಮೂಲಕವಾಗಿ ದೇವರು ಸೌಲನಿಗೆ ಹೇಳಿ ಕಳಿಸ್ತಾ ಇದ್ದಾರೆ, ಏನೆಂದರೆ ನೀನು ಅಮಾಲೇಕ್ಯರನ್ನು ಸೋಲಿಸಿ ಅವರಿಗಿರುವುದನ್ನು ಸಂಪೂರ್ಣವಾಗಿ ಹಾಳು ಮಾಡು ಎಂಬುದಾಗಿ. ಇದನ್ನು ನಾವು ಒಂದು ಸಮುವೇಲ ಹದಿನೈದನೇ ಅಧ್ಯಾಯ ಎರಡು ಮತ್ತು ಮೂರನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಇಸ್ರಾಯೇಲರಿಗೆ ವಿರೋಧವಾಗಿ ಬಂದಿರತಕ್ಕಂಥ ಅಮಾಲೇಕ್ಯರ ಜ್ಞಾಪಕ ಯಾವಾಗಲೂ ದೇವರ ಹೃದಯದಲ್ಲಿ ಇದೆ. ತನ್ನ ಮಕ್ಕಳಿಗೆ ಯಾರೇ ಆಗಲಿ ವಿರೋಧ ಬಂದರೆ ನಮ್ಮ ದೇವರು ಅವರನ್ನ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವಂಥ ದೇವರು. ತಲೆಮಾರುಗಳಿಂದಲೂ ಕೂಡ ಕರ್ತನ ಹಸ್ತವು ಅಮಾಲೇಕ್ಯರಿಗೆ ವಿರೋಧವಾಗಿಯೇ ಇತ್ತು. ಇಸ್ರಾಯೇಲರಿಗೂ ಮತ್ತು ಅಮಾಲೇಕ್ಯರಿಗೂ ಯಾವಾಗಲೂ ಯುದ್ಧ ನಡೆಯುತ್ತಲೇ ಇತ್ತು. ಮೋಶೆ ಧರ್ಮೋಪದೇಶಕಾಂಡ ಇಪ್ಪತ್ತೈದು ಹದಿನೇಳರಿಂದ ಹತ್ತೊಂಬತ್ತನೇ ವಾಕ್ಯದಲ್ಲಿ ಈ ರೀತಿ ಹೇಳ್ತಾನೆ, ನೀವು ಐಗುಪ್ತ ದೇಶದಿಂದ ಬರುವಾಗ ದಾರಿಯಲ್ಲಿ ಅಮಾಲೇಕ್ಯರು ನಿಮಗೆ ಎದುರಿಸಿದ್ದನ್ನ ಜ್ಞಾಪಕ ಮಾಡಿಕೊಳ್ಳಿರಿ. ಅವರು ದೇವರಲ್ಲಿ ಸ್ವಲ್ಪವೂ ಭಯಭಕ್ತಿ ಇಲ್ಲದ ಜನರಾಗಿದ್ದಾರೆ. ನೀವು ದಣಿದು ಬಳಲಿ ಬರುತ್ತಾ ಇರುವಾಗ ನಿಮ್ಮಲ್ಲಿ ಇದ್ದ ಬಲಹೀನರನ್ನು ಅವರು ಸಂಹಾರ ಮಾಡಿದರಲ್ಲ ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾನೆ. ಹೌದು, ಅಮಾಲೇಕರು ಕನಿಕರವಿಲ್ಲದಂಥ ಜನರು. ಯಾರು ಬಲಹೀನರಾಗಿದ್ದರು, ಯಾರು ಹಿಂದೆ ಬಿದ್ದಿದ್ದರು ಅಂಥ ಜನರನ್ನ ಅವರು ಸಂಹಾರ ಮಾಡಿಬಿಟ್ಟರು. ಇದನ್ನ ನಮ್ಮ ದೇವರು ಯಾವಾಗಲೂ ಜ್ಞಾಪಕದಲ್ಲಿಟ್ಟುಕೊಂಡರು. ಅರಣ್ಯಕಾಂಡ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಬಿಳಾಮನು ಅಮಾಲೇಕ್ಯರ ಕುರಿತು ಈ ರೀತಿ ಹೇಳ್ತಾನೆ, ಅಮಾಲೇಕ್ಯರು ಪ್ರಮುಖವಾದ ಜನಾಂಗವಾಗಿದ್ದರು, ಆದರೂ ಕೂಡ ಅವರಿಗೆ ನಾಶವೇ ಗತಿ ಎಂಬುದಾಗಿ. ಅವರು ಪ್ರಮುಖರಾಗಿದ್ದಾಗ್ಯೂ ಕೂಡ ಯಾಕೆ ಅವರಿಗೆ ನಾಶ ಅವರ ಗತಿಯಾಗಿತ್ತೆಂದರೆ ಅವರು ಇಸ್ರಾಯೇಲರನ್ನ ಎದುರು ಹಾಕಿಕೊಂಡಿದ್ದರು. ಇಸ್ರಾಯೇಲರು ದೇವರ ಮಕ್ಕಳಾಗಿದ್ದರು. ಈ ದೇವರ ಮಕ್ಕಳಿಗೆ ವಿರೋಧವಾಗಿ ಯಾರೇ ಬರಲಿ ಅಂಥವರಿಗೆ ವಿರೋಧವಾಗಿ ಕರ್ತನು ಯಾವಾಗಲೂ ತನ್ನ ಹೃದಯದಲ್ಲಿ ಜ್ಞಾಪಕ ಇಟ್ಟುಕೊಳ್ಳುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಅಂಥವರಿಗೆ ವಿರೋಧವಾಗಿ ದೇವರು ಯುದ್ಧ ಮಾಡುವಂಥ ದೇವರು, ನಮಗಾಗಿ ಆತನು ನಮ್ಮ ಶತ್ರುಗಳೊಡನೆ ಯುದ್ಧ ಮಾಡುವಂಥ ದೇವರು. ಇಲ್ಲಿ ಅಮಾಲೇಕ್ಯರು ಎಂದರೆ ಯಾರೆಂದರೆ ನಮ್ಮ ಶರೀರ ಭಾವದ ಹೋರಾಟಗಳು. ಹೌದು ನನ್ನ ಪ್ರಿಯ ದೇವಜನರೇ, ಇವತ್ತು ನಾನು ನೀನು ಕೂಡ ನಮ್ಮ ಶರೀರ ಭಾವಗಳೊಡನೆ ನಾವು ಹೋರಾಟ ಮಾಡಬೇಕಾಗಿದೆ. ಸಂಪೂರ್ಣವಾಗಿ ಅದನ್ನು ನಾವು ನಾಶ ಮಾಡಬೇಕಾಗಿದೆ. ಅಮಾಲೇಕ್ಯರೆಂದರೆ ಶರೀರ ಭಾವ ಎಂದರ್ಥ. ಇಹಲೋಕದ ಸ್ನೇಹವು ದೇವರಿಗೆ ಶತ್ರುವಾಗಿದೆ.
ಯಾರೂ ಕೂಡ ಇಬ್ಬರು ಯಜಮಾನರಿಗೆ ಸೇವೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾವು ಕರ್ತನನ್ನೇ ಸೇವಿಸಬೇಕು, ಇಲ್ಲ ಅಮಾಲೇಕ್ಯರನ್ನು ಸೇವಿಸಬೇಕು. ಅಂದರೆ ನಮ್ಮ ಶರೀರಕ್ಕಾದರೂ ಇಷ್ಟಪಡಬೇಕು, ಇಲ್ಲ ನಮ್ಮ ಕರ್ತನಿಗಾದರೂ ಇಷ್ಟಪಡಬೇಕು. ಒಂದೇ ಸಾರಿ ನಾವು ಕರ್ತನನ್ನು ಮತ್ತು ನಮ್ಮ ಶರೀರವನ್ನು ಪ್ರೀತಿಸಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಶರೀರ ಭಾವದ ಕರ್ಮಗಳನ್ನು, ನಮ್ಮ ಶರೀರ ಭಾವವನ್ನು ನಾವು ಬಿಟ್ಟು ಬಿಟ್ಟವರಾಗಿ ಕರ್ತನನ್ನು ಹಿಂಬಾಲಿಸುವಂತವರಾಗಿರಬೇಕು. ಒಂದೇ ಕಾಲಕ್ಕೆ ನಾವು ಕತ್ತಲನ್ನು ಮತ್ತು ಬೆಳಕನ್ನು ಆರಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಕತ್ತಲು ಮತ್ತು ಬೆಳಕನ್ನು ಹಿಂಬಾಲಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಬೆಳಕಾದ ಯೇಸು ಕ್ರಿಸ್ತನನ್ನು ನಾವು ಆರಿಸಿಕೊಳ್ಳೋಣವಾ? ಆಗ ದೇವರು ನಮ್ಮ ಜೊತೆಗಿದ್ದು ನಮ್ಮ ಶತ್ರುಗಳೊಡನೆ ಹೋರಾಟ ಮಾಡಿ ನಮಗೆ ಜಯವನ್ನು ಉಂಟು ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನಮ್ಮ ಶತ್ರುಗಳೊಡನೆ ಹೋರಾಟ ಮಾಡಿ ನಮಗೆ ಜಯವನ್ನು ಕೊಡುತ್ತೇನೆ ಎನ್ನುವ ವಾಕ್ಯ ಇವತ್ತು ನಮಗೆ ಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ನಾವು ಅಮಾಲೇಕ್ಯರಾಗಿರ್ತಕ್ಕಂಥ ನಮ್ಮ ಶರೀರ ಭಾವದೊಡನೆ ಹೋರಾಟ ಮಾಡಬೇಕಾಗಿದೆ ಸ್ವಾಮಿ. ನಮ್ಮ ಜೊತೆಗಿರು ಕರ್ತನೆ, ನಿಮ್ಮ ಪರಿಶುದ್ಧಾತ್ಮನಿಂದ ನಮ್ಮನ್ನು ತುಂಬಿಸು ಕರ್ತನೆ. ಪ್ರತಿಯೊಂದೊಂದು ಸಮಯದಲ್ಲಿ, ಪ್ರತಿಯೊಂದೊಂದು ಕ್ಷಣದಲ್ಲಿ ಇದೇ ಸರಿಯಾದದ್ದು, ಇದೇ ಮಾಡು ಎಂಬುದಾಗಿ ನಮ್ಮ ಹಿಂದೆ ಆಡುವ ಕಿವಿ ಮಾತು ನಮ್ಮ ಕಿವಿಗೆ ಬೀಳುವಂತೆ ನೀನು ಕೃಪೆ ಮಾಡು ಸ್ವಾಮಿ. ನಾವು ನಿನ್ನನ್ನೇ ಅಂಟಿಕೊಂಡು ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಬೆಳಕಾದ ಯೇಸು ಕ್ರಿಸ್ತನೇ, ನಿನ್ನನ್ನೇ ಹಿಂಬಾಲಿಸಲಿಕ್ಕೆ ಸಹಾಯ ಮಾಡು ಸ್ವಾಮಿ. ನೀನೇ ನಮ್ಮ ಯಜಮಾನನಾಗಿದ್ದಿ ದೇವ, ನಿನ್ನನ್ನು ಮಾತ್ರ ಹಿಂಬಾಲಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು. ಅವರ ಜೀವಿತದಲ್ಲಿರುವ ಕುಂದು ಕೊರತೆಗಳೆಲ್ಲವನ್ನ ನೀಗಿಸು ಸ್ವಾಮಿ. ಅವರ ಜೀವಿತದಲ್ಲಿ ಮಾಡಿರುವ ಆಶೀರ್ವಾದಗಳಿಗಾಗಿ ನಿನ್ನನ್ನು ಕೊಂಡಾಡುತ್ತೇವೆ ದೇವ. ಇನ್ನೂ ಹೆಚ್ಚಿನ ಆಶೀರ್ವಾದಗಳನ್ನು ಅವರಿಗೆ ಕೊಟ್ಟು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.